ಎಲ್ಲ ರೈತ ಬಾಂಧವರಿಗೂ ರೈತ ಸಂಜೀವಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿವರೆಗೆ ನಾವು ಒಂದಿಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ವಿ. ಅಂಥದ್ರಲ್ಲಿ ಒಂದಿಷ್ಟು ಪ್ರಶ್ನೆಗಳು ಬಂದಿದೆ. ಆ ಪ್ರಶ್ನೆಗಳ ಉತ್ತರಿಸುವುದ ಪ್ರಯತ್ನವನ್ನು ಇವಾಗ ಮಾಡ್ತಾ ಇದ್ದೀವಿ. ಬನ್ನಿ, ಇವಾಗ ಏನು ಪ್ರಶ್ನೆಗಳು ಏನು ಉತ್ತರ ಅಂತ ಹೇಳಿ ಒಂದು ಸ್ವಲ್ಪ ಚರ್ಚೆ ಮೂಲಕ ನಿಮ್ಮ ತನಕ ತರುವ ಪ್ರಯತ್ನವನ್ನು ಮಾಡಿದ್ದೇವೆ. ನೋಡಿ ಬನ್ನಿ.
ಸಿದ್ದಾಪುರ ತಾಲೂಕು ಹುಲ್ಕುತ್ರಿ ಗ್ರಾಮದಿಂದ ಬಂದಿನಿ. ಎಲೆ ಚುಕ್ಕಿ ರೋಗಕ್ಕೆ ಔಷಧಿ ಕಂಡಿಡ್ದಿನಿ ಔಷಧಿ ಕಂಡಿಡ್ದಿನಿ ಅಂತಾರಲ್ಲ, ಎಂತ ಔಷಧಿ ಕಂಡಿಡ್ದಿರಿ ನೀವು?
ಸರ್, ನಾವು ಇಲ್ಲಿ ಇವಾಗ ಸಿದ್ದಾಪುರ ತಾಲೂಕಿಂದ ಇಟ್ಗಿ ಗ್ರಾಮದಿಂದ ನಾವು ಬರ್ತಾ ಇದ್ದೀವಿ. ಇವಾಗ ನಮ್ಮ ಕಡೆ ಏನಾಗಿದೆ ಅಂತ ಅಂದ್ರೆ, ಈಗ ಮುಕ್ಕಾಲೇಶಿ ತೋಟ ಈಗ ಆಲ್ರೆಡಿ ಎಲೆ ಚುಕ್ಕಿಯಿಂದ ಸರ್ವನಾಶ ಆಗಿದೆ. ಇವಾಗ ಅದಕ್ಕೆ ನೀವು ಯಾವ್ದಾದ್ರು ಔಷಧಿ ಹೇಳಿದ್ರೆ ಅದನ್ನೀಗ ಹೊಡೆಯೋದ್ರಿಂದ ಏನಾದ್ರು ನಮಗೆ ಲಾಭ ಬರುತ್ತಾ, ಅಥವಾ ಅದನ್ನೇ ಫುಲ್ ಡೆಮಾಲಿಷ್ ಮಾಡಿ ಅದಕ್ಕೆ ಏನಾದ್ರು ಹೊಸ ಸಸಿನಿಗ ಹಾಕ್ಬೋದಾ, ಆ ಥರ ಏನಾದ್ರು ಪ್ಲಾನಿಂಗ್ ಮಾಡ್ಬೋದಾ ನಾವು?
ಎಲೆ ಚುಕ್ಕಿ ರೋಗಕ್ಕೆ ಸ್ವಾಂಗೆ ಸುಡ್ರಿ ಸ್ವಾಂಗೆ ಸುಡ್ರಿ ಅಂತೀರಲ್ಲ, ಆ ಸ್ವಾಂಗೆ ಸುಟ್ರಿ ಹೋಗ್ತೈತೆ ಅದು.
ಇವಾಗ ಇವರು ಎಲ್ಲಿಂದ ಹುಲ್ಕತ್ರಿ ಗ್ರಾಮದಿಂದ ಬಂದಿದೆ ಅಂತ ಹೇಳಿದ್ರು. ಅವ್ರ ಕ್ವಶನ್ ಎಲೆ ಚುಕ್ಕಿಗೆ ರೋಗಕ್ಕೆ ಔಷಧಿ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಎಲೆ ಚುಕ್ಕಿಗೆ ರೋಗಕ್ಕೆ ಔಷಧಿ ಇಲ್ಲ ಅಂತ ಹೇಳಿದ್ದು ಯಾರು ಇವಾಗ? ಅಂದ್ರೆ ಇವಾಗ ನೀವು ನಿಮ್ಮ ಮನೆಯೇ ಒಂದು ಪರಿಸರ ತಗೊಂಡ್ರೆ, ಇವಾಗ ನಿಮ್ಮ ಮನೇಲಿ ಜ್ವರ ಬಂತು, ಯಾರಿಗಾದ್ರೂ ಒಬ್ರಿಗೆ ಜ್ವರ ಬಂತು ಅಂದ್ರೆ ನೀವು 4 ಡಾಕ್ಟರ್ ಹತ್ರ ಹೋದ್ರೆ 4 ಜನ 4 ತರದ ಔಷಧಿಗಳನ್ನ ಹೇಳ್ತಾರೆ, ಹೌದಾ? ಈಗ ಯಾವ್ದಾದ್ರು ಜ್ವರಕ್ಕಾಗ್ಲಿ ಯಾವುದೇ ತಲೆನೋವಾಗ್ಲಿ ಒಂದೇ ಒಂದು ಔಷಧಿ ಇದೆಯಾ ನಮ್ಮಲ್ಲಿ? ಯಾವುದೂ ಇಲ್ಲ ಆ ತರದ ಔಷಧಿ. ಅಂದ್ರೆ ಆ ತರ ನೀವು ಒಂದೇ ಒಂದು ಔಷಧಿ ನಾನು ಒಂದೇ ಸರ್ತಿ ಸ್ಪ್ರೇ ಮಾಡಿದ ತಕ್ಷಣ ಅದು ಹೋಗ್ಬಿಡ್ಬೇಕು ಅನ್ನೋ ಒಂದು ಇದನ್ನ ಬಿಟ್ಬಿಡಿ. ಆ ತರದ ಔಷಧಿಗಳು ಬರೋಕೆ ಸಾಧ್ಯನೇ ಇಲ್ಲ. ಹೇಗೆ ನಿಮ್ಮ ಜ್ವರಕ್ಕೆ ಬೇರೆ ಬೇರೆ ಡಾಕ್ಟರ್ಗಳು ಯಾವ್ಯಾವ ತರದ ಔಷಧಿಗಳನ್ನ ಬರೀತಾರೆ, ಬೇರೆ ಬೇರೆ ಕಂಪ್ನಿಗಳು ಯಾವ್ಯಾವ ತರದ ಔಷಧಿಗಳನ್ನ ಪ್ರೊಡ್ಯೂಸ್ ಮಾಡಿ ಕೊಡುತ್ತೆ, ಅದೇ ತರದ್ದು ಎಲೆ ಚುಕ್ಕಿ ರೋಗನು ಆಲ್ರೆಡಿ ಏನು ಇದಕ್ಕೆ ಔಷಧಿ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇದೆ. ಆದ್ರೆ ನಾವೇನ್ ಮಾಡ್ಬೇಕಂದ್ರೆ ಕರೆಕ್ಟ್ ಆಗಿರೋ ಔಷಧಿಗಳನ್ನ ಅಲ್ಲಿ ನಾವು ಸಿಲೆಕ್ಟ್ ಮಾಡ್ಕೋಬೇಕು. ಅಂದ್ರೆ ನೀವು ಯಾವ್ದು, ನೀವು ಫಸ್ಟ್ ಹೋದವರು ಅಂಗಡಿಗೆ ಹೋದವರು ಯಾವ್ದು ಚೀಪ್ ರೇಟ್ ಔಷಧಿ, ಯಾವ್ದು ಕಡಿಮೆ ದುಡ್ಡಿಂದು, ಈ ತರದನ್ನ ದಯವಿಟ್ಟು ಮಾಡಿ. ಯಾವುದು ಒಳ್ಳೆ ಕೆಲಸ ಮಾಡುತ್ತೆ, ಅಟ್ಲೀಸ್ಟ್ ಒಂದು ತಿಂಗಳವರೆಗೆ ನಮ್ಮ ರೋಗ ನಿಯಂತ್ರಣ ಮಾಡಕ್ಕೆ ಸಹಾಯ ಮಾಡುತ್ತೆ ಅಂತ ಔಷಧಿಗಳನ್ನ ನೀವು ಫಸ್ಟ್ ಸಿಲೆಕ್ಟ್ ಮಾಡ್ಕೊಳ್ಳಿ.
ಮಾರ್ಕೆಟಲ್ಲಿ ಎರಡು ಥರದ ಔಷಧಿ ಲಭ್ಯ ಇದೆ. ಒಂದು ಕಾಂಟ್ಯಾಕ್ಟ್ ಫಂಜಿಸೈಡ್, ಅಂದ್ರೆ ಸ್ಪರ್ಶ ಶಿಲೀಂಧ್ರನಾಶಕ, ಬರೋದ್ರೊಳಗೆ ತಡೆಯುವಂಥದ್ದು. ಈಗ ಎಲೆ ಚುಕ್ಕಿ ಬಂದಿರೋದಕ್ಕೆ, ಈಗ ನೀವು ಹೆಂಗೆ ರೋಗ ಬಂದಿರೋದಕ್ಕೆ ಯಾವ ಥರ ಆಗುತ್ತೆ ಅಂದ್ರೆ, ನೀವು ಬರದೇ ಇರೋ ಥರ ಔಷಧಿ ಹೊಡೆದ್ರೆ ಏನು ಬಂದಿರೋದಕ್ಕೆ ಏನು ಮಾಡೋಕ್ಕಾಗಲ್ಲ ಕಾಂಟ್ಯಾಕ್ಟ್ ಫಂಜಿಸೈಡಿಗೆ. ಅದಕ್ಕೆ ನಾವು ಸಿಸ್ಟಮ್ಯಾಟಿಕ್ ಫಂಜಿಸೈಡ್ ಅನ್ನು ಕೊಡಬೇಕು. ಸಿಸ್ಟಮ್ಯಾಟಿಕ್ ಫಂಜಿಸೈಡ್ ಅಂದ್ರೆ ಅರ್ಥ ಏನು? ಅದು ಎಲೆಯ ಒಳಗೆ ಪ್ರವೇಶ ಮಾಡಿ ಅಲ್ಲಿಂದ ಅದು ಏನು ಟ್ರಾವೆಲ್ ಆಗಿ ಅದು ನಂತರ ರೋಗಾಣುವನ್ನ ಕೊಲ್ಲೋದು. ಇದು ಸಿಸ್ಟಮ್ಯಾಟಿಕ್ ಫಂಜಿಸೈಡ್ ಮಾಡುವಂಥ ಕೆಲಸ. ಮತ್ತೆ ನೀವು ಒಂದಕ್ಕೆ ಎರಡನ್ನ ಮಿಕ್ಸ್ ಮಾಡ್ತೀರಾ. ಆ ಮಿಕ್ಸ್ ಮಾಡೋದು ಹೆಂಗೆ ಅದನ್ನ ಕೇಳ್ಕೊಂಡು ಬನ್ನಿ ಫಸ್ಟು. ಆಮೇಲೆ ಎಷ್ಟೋ ಜನ ರೈತರು ಇವಾಗ ಒಂದು ಎಕ್ಸ್ಪೈರಿ ಡೇಟ್ ಸಮೇತ ನೋಡ್ತಾ ಇಲ್ಲ. ಅದನ್ನ ನೋಡಿ ಫಸ್ಟ್ ನಿಮ್ಮ ಗ್ರೌಂಡ್ ಲೆವೆಲ್ ಅಲ್ಲಿ ಏನೇನ್ ಮಾಡೋಕ್ಕಾಗುತ್ತೆ ಅದನ್ನ ಮಾಡಿ. ಮತ್ತೆ ಈಗ ಎಷ್ಟು ಹೊಡೆದ್ರು ಅಷ್ಟೇ, ಇದೇ ತರ ಕಟ್ಟೆ ಪಂಚಾಯತಿ ಮಾಡೋದು, ಎಲ್ಲಿ ಎಷ್ಟು ಮಾಡಿದ್ರು ಅಷ್ಟೇ ಅಂತ ಹೇಳಿ ಲಾಸ್ಟಿಗೆ ಒಂದು ಫುಲ್ ಸ್ಟಾಪ್ ಕೊಡೋದು, ಅದನ್ನ ಮಾಡೋದು ಫಸ್ಟ್ ಬಿಟ್ಟು, ಏನು ಇವಾಗ ಅವೈಲಬಲ್ ಇದೆ, ಏನು ಒಂದ್ ಎಕರೆಗೆ ಏನು ಸಿಕ್ಕಾಪಟ್ಟೆ ಖರ್ಚು ಏನು ಬರ್ತಾ ಇಲ್ಲ. ಅದನ್ನ ನಿಮಗೆ ಈ ಮಾರ್ಕೆಟಿಂಗ್ ಅವರು ಏನಾದರೂ ಹೆಚ್ಚು ಕಡಿಮೆ ಮಾಡಿರ್ಬೋದು. ಯಾಕಂದ್ರೆ ನಿನ್ನೆ ನಾವು ಗ್ರೂಪಲ್ಲಿ ನೋಡ್ದಂಗೆ ಸೀಮೆ ಎಣ್ಣೆ ತರದ್ದು ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಏನಿದೆ ಅಂತ ಕೇಳಿ ಫಸ್ಟು. ಹಂಗೆ ಏನೋ ಕೊಟ್ಟರೆ ತಗೊಂಡ್ ಬಂದ್ಬಿಡ್ತೀರಾ ಅಂದ್ರೆ ಅವ್ರು ಮಾಡ್ತಾರೆ. ಈಗ ಅವರು ಮಾಡ್ತಾರೆ.
ತಗೊಬಂದು ಹೊಡೆದ್ರು ಮತ್ತೇನೋ ಅದರಿಂದ ರೋಗ ಕಂಟ್ರೋಲ್ ಆಗಿಲ್ಲ, ನಿಯಂತ್ರಣಕ್ಕೆ ಬಂದಿಲ್ಲ, ಎಲೆ ಚುಕ್ಕಿ ಹಂಗೆ ಇದೆ ಅನ್ಸುತ್ತೆ.
ಈಗ
ಆದ್ರೆ ನೀವು ಯಾವ್ದು ಔಷಧಿ ಹೊಡಿತಾ ಇದ್ದೀರಾ, ಆ ಸ್ಪ್ರೇ ಅನ್ನ ನಿಮಗೆ ಯಾವ್ದು ಒಳ್ಳೆ ಕಂಪನಿ ಇದೆ ಅದನ್ನ ಸಿಲೆಕ್ಟ್ ಮಾಡಿಕೊಳ್ಳಿ. ಅವಾಗ ಏನ ಮಾಡ್ತದೆ, ಸ್ಪ್ರೇ ನಿಮ್ಗೆ ಖಂಡಿತವಾಗ್ಲೂ ಹೆಲ್ಪ್ ಮಾಡುತ್ತೆ.
ಮತ್ತೆ ಅದರಲ್ಲಿ ಏನಿದೆ ಇವಾಗ ಹೆಕ್ಸಾಕೊನಜೋಲ್ ಮೇನ್ ಕಂಟೆಂಟ್. ಈಗ ಸಿಸ್ಟಮ್ಯಾಟಿಕ್ ಫಂಜಿಸೈಡ್ ಅನ್ನೋದು ಹೆಕ್ಸಾಕೊನಜೋಲ್ ಅನ್ನೋದನ್ನ ಯೂಸ್ ಮಾಡ್ಬೋದು ಎಲೆ ಚುಕ್ಕಿ ರೋಗಕ್ಕೆ. ಇಲ್ಲೆಲ್ಲ ಈ ತೋಟಕ್ಕೆಲ್ಲ ನಾವು ಯೂಸ್ ಮಾಡಿದೀವಿ. ಅದಕ್ಕೆ ನೀವು ಏನನ್ನ ಮಿಕ್ಸ್ ಮಾಡ್ಬೋದು, ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಅನ್ನ ಆಡ್ ಮಾಡ್ಬೋದು. ಅದನ್ನು ಬಿಟ್ಟರೆ ನೀವು ಏನೇನೋ ತಂದು ನಾಲ್ಕು ಹತ್ತಾರು ಬಗೆದನ್ನು ತಂದು ಒಂದೇ ಸಲ ಊಟ ಮಾಡೋದು ಅಂತ ಹೇಳಿ ಅನ್ನ ಸಾಂಬಾರು ಪಾಯಸ ಎಲ್ಲ ಒಟ್ಟಿಗೆ ಹಾಕೊಂಡು ಬಾಯೊಳಗೆ ಹಾಕೊಂಡಂಗೆ ಆಗುತ್ತಲ್ವಾ? ಅಂಥದ್ನ ಮಾಡಕ್ ಹೋಗ್ಬೇಡಿ. ಆದಷ್ಟು ಅದು ಏನಾಗುತ್ತೆ ಮಿಕ್ಸ್ ಮಾಡಿದ್ರೆ ಅದನ್ನ ನಿಮ್ಗೆ ಯಾರು ಔಷಧಿ ಕೊಡ್ತಿದಾರಲ್ಲ ಅವ್ರನ್ನ ಕೇಳಿ, ಅದು ಏನಾಗತ್ತೆ ಅನ್ನೋದು ಕೇಳಿ ಫಸ್ಟು. ಆಮೇಲೆ ಅದ್ರಲ್ಲಿ ಏನ್ ಕಂಟೆಂಟ್ ಇದೆ ಅಂತ ಕೇಳಿ, ಈ ಔಷಧಿ ಯಾವಾಗ ಮ್ಯಾನುಫ್ಯಾಕ್ಚರ್ ಆಗಿದೆ ಅನ್ನೋದನ್ನ ಕೇಳಿ. ಯಾಕಂದ್ರೆ ತಗೊಳ್ತಾ ಇರೋದು ನೀವು, ಮತ್ತೆ ನಾವು ಬೆಳೀತಾ ಇರೋದು ಹುಲ್ಲು ಸೊಪ್ಪು ಸದೆ ತರದ ಬೆಳೆ ಅಲ್ಲ. ನಾವು ಬೆಳೀತಾ ಇರೋದು ನೂರುಗಟ್ಲೆ ವರ್ಷ ಬಾಳಿಕೆ ಬರುವಂತ ಅಡಿಕೆ ಬೆಳೆ. ಅಡಿಕೆ ಬೆಳೆಗೆ ನೀವೀಗ ಹಾಳಾಗ್ತಾ ಇರೋದನ್ನು ನೋಡ್ಕೊಂಡು ಯಾರೋ ಏನೋ ಹೇಳಿದ್ದನ್ನು ಮಾಡ್ತೀರಾ ಅಥವಾ ನಿಮ್ಮ ವ್ಯವಧಾನವನ್ನ ಯೂಸ್ ಮಾಡ್ತೀರಾ ಅನ್ನೋದು ನಮ್ಮ ಪ್ರಶ್ನೆ. ಇದಕ್ಕೆ ಪ್ರಶ್ನೆಗೆ ಮತ್ತೆ ಪ್ರಶ್ನೆ.
ನಿನ್ನೆ ನೀವು
ಈಗ ನಾನು ಕಟ್ಟೆ ಹೋಗಿದ್ದೆ. ಅಲ್ಲಿಯ ರಾಮಚಂದ್ರ ಭಟ್ರನ್ನವರು ಏನು ಹೇಳಿದ್ರು ಕೇಳ್ರೆ, ಇದೇ ರೀತಿ ನಾನು ನೀವು ವಿಡಿಯೋ ಗಿಡಿಯೋ ಬಂದು ನಾನು ಬೇರೆ ಬೇರೆ ಅವ್ರನ್ನೆಲ್ಲ ಮುಖ್ಯ ಕೇಳಿದಾಗ ಅದೇ ಪ್ರಕಾರ ನಾನು ಅವ್ರೇನೋ ಹೇಳಿದ್ದನ್ನು ಔಷಧಿ ಹೊಡೆದಿದ್ದೆ ಅಂತ ಹೇಳಿದ್ರು ಅವರು. ಆದ್ರೆ ಎಷ್ಟೇ ಸ್ಪ್ರೇ ಮಾಡಿದ್ರು ನಮ್ಮ ತೋಟದಲ್ಲಿ ಯಥಾಸ್ಥಿತಿ ಎಲೆ ಚುಕ್ಕಿ ರೋಗ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇಲ್ಲಿ ಔಷಧಿ ಕಂಪನಿಯವ್ರು ತಪ್ಪ ಅಥವಾ ಸಲಹೆ ನೀಡಿದವ್ರು ತಪ್ಪ?
ಇಲ್ಲ ಇಲ್ಲ, ಇಲ್ಲಿ ಏನಾಗಿದೆ ಅಂದ್ರೆ ನಮ್ಮ ರೈತರಲ್ಲಿ ನಾನು ಎಷ್ಟೋ ಸ್ಪ್ರೇ ಮಾಡಿದೆ ಅಂತ ಹೇಳಿರ್ತಾರೆ. ನೀವು ಅವ್ರಿಗೆ ಯಾಕೆ ಪ್ರಶ್ನೆ ಕೇಳಿರಲ್ಲ, ಎಷ್ಟು ಸ್ಪ್ರೇ ಮಾಡಿದೀರಾ ಅಂತ ಹೇಳಿ. ಎಷ್ಟು ಸ್ಪ್ರೇ ಮಾಡಿದೀರಾ ಅಂತ ಕೇಳಲ್ಲ. ನಮ್ ರೈತರು ಏನಂದ್ರೆ ಒಂದೇ ಸ್ಪ್ರೇ ಮಾಡಿದ್ರು ಅವ್ರೇನು ತುಂಬಾ ಮಾಡಿರೋ ತರ ಮಾತಾಡ್ತಾರೆ. ಇವಾಗ ಎಲ್ಲ ರೈತರು ಒಂದು ಸ್ಪ್ರೇ ಮಾಡ್ತಾರೆ, ಆಮೇಲೆ ಅಲ್ಲೇ ಅವ್ರಿಗೆ ಎಲ್ಲ ಚುಕ್ಕೆ ಹೋಗ್ಬಿಡ್ಬೇಕು.
ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ, ವೀಕ್ಷಿಸಿ.